ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತ್ರಾಟಕ ಧ್ಯಾನವನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ತುಂಬ ಪ್ರಯೋಜನ ಸಿಗುತ್ತೆ. ಯಾರಿಗೆ ಯಾವುದೇ ಕೆಲಸದಲ್ಲಿ ಅಥವಾ ಓದಿನಲ್ಲಿ ಕಾನ್ಸಂಟ್ರೇಷನ್ ಇಲ್ಲ, ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ತುಂಬ ಡಿಪ್ರೆಷನಲ್ಲಿದ್ದೀವಿ ಅಥವಾ ತುಂಬ ಭಯ ಇದೆ, ಆತಂಕ ಇದೆ ಅನ್ನೋರು ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು. ಒಳ್ಳೆ ಪ್ರಯೋಜನ ಸಿಗುತ್ತೆ. ನರಗಳ ಒಂದು ಆರೋಗ್ಯಕ್ಕೆ, ಅಂದರೆ ನರಗಳ ಒಂದು ಶಕ್ತಿಯನ್ನು ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಕಣ್ಣಿನ ಆರೋಗ್ಯಕ್ಕೆ ಒಟ್ಟಾರೆ ಹೇಳಬೇಕಂದ್ರೆ ಬಾಡಿ ಮತ್ತು ಮೈಂಡ್ ಎರಡನ್ನ ರಿಲ್ಯಾಕ್ಸ್ ಮಾಡುತ್ತೆ ಸ್ನೇಹಿತರೆ. ತ್ರಾಟಕವನ್ನು ಯಾವ ರೀತಿ ಮಾಡೋದು? ಒಂದು ಕತ್ತಲೆ ಕೋಣೆಯಲ್ಲಿ ದೀಪವನ್ನು ಇಟ್ಟು, ನಿಮ್ಮ ನೇರಕ್ಕೆ ಇರಬೇಕು ದೀಪ, ನಿಮ್ಮ ಕಣ್ಣುಗಳಿಗೆ ನೇರವಾಗಿ ಕಾಣೋ ಥರ ಇಟ್ಟು ನೀವು ದೀಪದ ಜ್ವಾಲೆಯನ್ನೇ ನೋಡ್ತಾ ಇರಬೇಕು. ಮೊದಲಿಗೆ ದೀಪವನ್ನು ಇಟ್ಟು ಆರಾಮಾಗಿ ಸ್ವಲ್ಪ ಡಿಸ್ಟೆನ್ಸನ್ನು ತಗೊಳ್ಳಿ, ಸ್ವಲ್ಪ ದೂರದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಕಣ್ಣುಗಳನ್ನು ಮುಚ್ಚಿ ಕೈಯಲ್ಲಿ ಯಾವುದಾದ್ರೂ ಮುದ್ರೆಯನ್ನು ಹಾಕ್ಕೊಳ್ಳಿ. ಮೊದಲಿಗೆ ಕಣ್ಣುಗಳನ್ನು ಓಪನ್ ಮಾಡ್ತಾ ದೀಪ ಸ್ತಂಭದ ಕೆಳಭಾಗ, ಪೂರ್ತಿ ತಳಭಾಗವನ್ನು ನೀವು ನೋಡಬೇಕು. ನಂತರ ಹಾಗೆ ನಿಧಾನವಾಗಿ ಮೇಲೆ ನೋಡ್ಕೊತಾ ಬರ್ತಾ ದೀಪದ ಬಟ್ಟಲಿನ ತಳಭಾಗವನ್ನು ನೋಡಬೇಕು. ನಂತರ ದೀಪದ ಬಟ್ಟಲನ್ನು ನೋಡಿ, ನಂತರ ನಿಮ್ಮ ಗಮನ ದೀಪದ ಜ್ವಾಲೆಯ ಮೇಲೆ, ಆ ಸುತ್ತ ಇರುವಂತಹ ಪ್ರಭೆ, ನಂತರ ಆ ಮಧ್ಯಭಾಗ ಎಲ್ಲವನ್ನ ನಿಧಾನವಾಗಿ ಗಮನಿಸ್ತಾ ಇರಬೇಕು, ನೋಡ್ತಾ ಇರಬೇಕು, ದಿಟ್ಟಿಸಿ ನೋಡಬೇಕು. ಕಣ್ಣುಗಳ ರೆಪ್ಪೆಗಳನ್ನು ಕೂಡ ನೀವು ಬಡಿಬಾರ್ದು. ಆ ರೀತಿ ದಿಟ್ಟಿಸಿ ನೋಡ್ತಾ ಇರಬೇಕು. 2 ಅಥವಾ 3 ನಿಮಿಷಗಳ ಕಾಲ ಹಾಗೇ ನೀವು ಆ ದೀಪದ ಜ್ವಾಲೆಯನ್ನೇ ದಿಟ್ಟಿಸಿ ನೋಡ್ತಾ ಇರಬೇಕು. ಎಷ್ಟೊಂದು ಸಲ ಮಂಜು ಮಂಜಾಗಿ ಕಾಣೋದು, ಎರಡೆರಡು ಆ ದೀಪ ಜ್ವಾಲೆ ಕಾಣೋದು ಆಗ್ತಿರತ್ತೆ. ಆದರೆ ಮತ್ತೆ ನೀವು ಕರೆಕ್ಟಾಗಿ ನಿಮ್ಮ ಒಂದು ಆ ಕಣ್ಣಿನ ದೃಷ್ಟಿ ನೇರವಾಗಿ ಆ ದೀಪ ಜ್ವಾಲೆಯ ಮೇಲೇ ಇರಬೇಕು. ಆ ರೀತಿ ಮತ್ತೆ ಮತ್ತೆ ನಿಮ್ಮ ಆ ದೃಷ್ಟಿಯನ್ನು ನೀವು ಕರೆಕ್ಟಾಗಿ ನೋಡಬೇಕು. ಆ ರೀತಿ ಮಾಡ್ಕೋಬೇಕು. ದಿಟ್ಟಿಸಿ ನೋಡ್ತಾ ಇರಿ. ನಂತರ 2-3 ನಿಮಿಷ ಆದಮೇಲೆ ಸ್ವಲ್ಪ ಕಣ್ಣುಗಳನ್ನು ಕ್ಲೋಸ್ ಮಾಡಿ ಮತ್ತೆ ನೀವು ದಿಟ್ಟಿಸಿ ನೋಡಬೇಕು. ಅಂದರೆ ಮತ್ತೆ ಎಗೈನ್ ದೀಪಸ್ತಂಭದ ತಳಭಾಗದಿಂದ ಮೇಲ್ಭಾಗದವರೆಗೂ ನೋಡ್ಕೊತಾ ಬರ್ತಾ ಮತ್ತೆ ದೀಪ ಜ್ವಾಲೆಯನ್ನೇ ನೀವು ನೋಡ್ತಾ ಇರಬೇಕು. ಈ ರೀತಿ ಒಂದು 4 ಅಥವಾ 3 ಬಾರಿ, ಈ ರೀತಿ 3-4 ಬಾರಿ ಮಾಡಿ ಕಣ್ಣುಗಳಲ್ಲಿ ನೀರು ಬರೋದಕ್ಕೆ ಶುರುವಾಗುತ್ತೆ, ಕಣ್ಣು ಉರಿಯೋದಕ್ಕೆ ಶುರುವಾಗುತ್ತೆ, ಕಣ್ಣಲ್ಲಿ ನೀರು ಸುರಿಯೋದಕ್ಕೆ ಶುರುವಾಗುತ್ತೆ. ನಂತರ ನಿಧಾನವಾಗಿ ನೀವು ಕಣ್ಣುಗಳನ್ನು ಕ್ಲೋಸ್ ಮಾಡಿ ಹಾಗೆ ರಿಲ್ಯಾಕ್ಸ್ ಮಾಡಿ. ಈ ರೀತಿ ನೀವು 5 ರಿಂದ 10 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಮಕ್ಕಳು ತುಂಬ ಕಾನ್ಸಂಟ್ರೇಷನ್ನೇ ಮಾಡೋದಿಲ್ಲ, ಓದೋದೇ ಇಲ್ಲ ಅಂತಿರ್ತಾರೆ. ಅಥವಾ ಕೆಲವ್ರಿಗೆ ತುಂಬ ಆತಂಕ, ಭಯ ಇರುತ್ತೆ, ತುಂಬ ಡಿಪ್ರೆಷನ್ನಲ್ಲಿರ್ತಾರೆ, ತುಂಬ ಯಾವಾಗಲೂ ನೆಗೆಟಿವ್ ಥಾಟ್ಸ್ ಬರ್ತಿರುತ್ತೆ. ಇಂಥವರಿಗೆಲ್ಲ ಒಳ್ಳೆಯದು, ಕಣ್ಣುಗಳ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಮೈಂಡು ಮತ್ತು ಬಾಡಿ ಎರಡನ್ನ ರಿಲ್ಯಾಕ್ಸ್ ಮಾಡುತ್ತೆ. ಈ ಧ್ಯಾನವನ್ನು, ಈ ತ್ರಾಟಕ ಧ್ಯಾನವನ್ನು ಮಾಡಿದ ನಂತರ ನಿಮಗೆ ಎಷ್ಟು ರಿಲ್ಯಾಕ್ಸ್ ಆಗಿರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ.
ಪೂರ್ತಿ ನೀವು ತ್ರಾಟಕ ಧ್ಯಾನ ಮುಗಿಸಿದ ನಂತರ ನೆಕ್ಸ್ಟು ನೀವು ಹಾಗೆ ಶವಾಸನ ಕೂಡ ಮಾಡಿಬಿಟ್ರೆ ಫುಲ್ ಬಾಡಿ ಮೈಂಡು ರಿಲ್ಯಾಕ್ಸ್ ಆಗಿಬಿಡತ್ತೆ. ತುಂಬಾ ಪ್ರಯೋಜನ ಸಿಗುತ್ತೆ. ಅಭ್ಯಾಸ ಮಾಡಿ, ತುಂಬಾ ಒಳ್ಳೆಯದು. ಹಾಗೆ ಅಭ್ಯಾಸ ಮಾಡಿದ ನಂತರ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು, ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಒಳ್ಳೆಯದು. ಒಂದು ಸಲ ಪ್ರಾಕ್ಟೀಸ್ ಮಾಡಿ ನೋಡಿ, ನಿಮಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತೆ ಮತ್ತೆ ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ಈ ಧ್ಯಾನವನ್ನು ಮಾಡಬೇಕು ಅನಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.